ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ. Welcome back to my YouTube channel. ನಾನು ರಮ್ಯಾ. ನಮ್ಮ ಭಾವ ಅವರು ಊರಿಂದ ಬಂದಿದ್ದರು. ಸ್ವಲ್ಪ ಊರಿಂದ ರೇಷನ್ ಎಲ್ಲ ತೊಗೊಂಡು ಕೊಟ್ಬಿಟ್ಟು ಹೋದರು. ಹಾಗೆ ಪಾಪನ ಕೂಡ ಸ್ವಲ್ಪ ಆಟಾಡಿಸ್ಬಿಟ್ಟು ಹೋಗಿ ಅವನು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದರು. ಹಾಗೆ ಮಧ್ಯಾಹ್ನಕ್ಕೆ ಅಂತೇಳಿ ಅಡುಗೆ ಕೂಡ ಪ್ರಿಪೇರ್ ಮಾಡ್ತಾ ಇದ್ದೆ.
ಮಾಡ್ತಾ ಇದ್ದೆ. ನಿದ್ದೆ ಮಾಡ್ತೀಯಾ? ಮಲಗ್ತೀನಿ ಅಂತಾನೆ, ಮಲಗ್ಸೋಕೆ ಹೋದ್ರೆ ಮಲ್ಗದೇ ಇಲ್ಲ. ಹಾಂ ನೋಡಿ, ಗ್ಯಾಸ್ ಪಕ್ಕ ಕೂರ್ಸಿದ್ರೆ ಇದೆ ತೆಗಿಯೋದು, ಅದನ್ನ ಆನ್ ಮಾಡೋದು, ಕೀಳೋದು, ಬರೀ ಇಂಥವೇ ಮಾಡ್ತಾನೆ. ಹಾಗಾಗಿ ನಾನು ಜಾಸ್ತಿ ಕೂರ್ಸೋದಿಲ್ಲ. ಕೂರ್ಸಿದ್ರು ಕೂಡ ಕಮ್ಮಿ, ಸ್ವಲ್ಪ. ತುಂಬ ತಲೆಹರಟೆ ಮಾಡ್ತಾನೆ. ನನ್ನ ಕೈಲಿ ಹೇಗೆ ಮೇಂಟೈನ್ ಮಾಡಬೇಕಪ್ಪ ಅನ್ನೋಂಗಾಗಿದೆ. ಈ ರೀತಿ ತಮಾಷೆ ಮಾಡ್ತಾನೆ. ಅಮ್ಮ ಹೇಳಿದ ಮಾತೇನು ಕೇಳಲ್ಲ. ನೋಡಿ ನೋಡಿ ಹೆಂಗೆ ಮಾಡ್ತಾನೆ ಗೊತ್ತಾ? ಸೀರಿಯಸ್ಲಿ ಕುತ್ಕೊಳ್ತೀನಿ.
ಹುಣ್ಣಿಮೆ ಬೇರೆ ಇರೋದ್ರಿಂದ ಬೇಗ ಕೆಲಸ ಮುಗಿಸ್ಕೊಂಡು ಪೂಜೆ ಕೂಡ ಮಾಡಿಕೊಂಡು ದೇವಸ್ಥಾನಕ್ಕೆ ಹೊರಡಬೇಕು ಅಂದ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ. ಬೆಳಗ್ಗೆ ಟಿಫನ್ಗೆ ಅಂತೇಳಿ ಸಿಂಪಲ್ ಪಡ್ಡು ಕೂಡ ಮಾಡಿದ್ದೆ ಬೆಳಗ್ಗೆ ಟಿಫನ್ಗೆ ಅಂತೇಳಿ, ಭಾವ ಬಂದಿದ್ರಲ್ಲ, ಹಾಗಾಗಿ ಅದೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸುಮಾರು ದಿವಸ ಆಗಿತ್ತು ಅವರು ಕೂಡ ಬಂದುಬಿಟ್ಟು ಮನೆಗೆ. ಹಾಗಾಗಿ ಅವ್ರ ಜೊತೆ ಮಾತಾಡ್ಕೊಳ್ತಾನೆ ಅಲ್ಲೇ ಟೈಮ್ ವೇಸ್ಟ್ ಆಯಿತು. ಹಾಗೆ ಅಲ್ವಾ, ಯಾರಾದ್ರು ಊರಿಂದ ಬಂದರೆ ಏನು ಕೆಲಸ ಮಾಡೋಕ್ಕೆ ಇಷ್ಟನೇ ಆಗೋದಿಲ್ಲ. ಅವ್ರ ಜೊತೆನೇ ಮಾತಾಡ್ಕೊತ ಕುತ್ಕೊಂಡ್ಬಿಟ್ಟಿದ್ದೆ. ಸರಿ, ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕಲ್ವಾ, ಹಸ್ಬೆಂಡ್ ಬೇರೆ ಡ್ಯೂಟಿಗೆ ಹೋಗ್ತಾರೆ, ಅವ್ರು ಕೂಡ ಸೆಕೆಂಡ್ ಶಿಫ್ಟ್ ಇತ್ತು. ಹಾಗಾಗಿ ಬೇಗ ಬೇಗ ಅಡುಗೆ ಮಾಡೋಣ ಅಂತೇಳಿ ಕ್ಯಾಪ್ಸಿಕಮ್ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೇಲಿ ರೊಟ್ಟಿಗಿಂತ ಹೆಚ್ಚಾಗಿ ಚಪಾತಿನೇ ಇಷ್ಟಪಟ್ಟು ತಿಂತಾರೆ ನನ್ನ ಮೈದುನ ಕೂಡ. ಹಾಗಾಗಿ ಇಬ್ರಿಗೂ ಚಪಾತಿ ಅಂದರೆ ಇಷ್ಟನಲ್ವಾ, ಚಪಾತಿ ಅಂದರೆ ಸ್ವಲ್ಪ ಬೇಗನೂ ಆಗುತ್ತೆ, ಹಾಗೆ ಮನೆ ಕೆಲಸನೂ ಮಾಡ್ಕೊಬೋದು ಬೇಗ ಅಂತೇಳಿ. ಹೇಗಿದ್ರು ಸಂಜೆನೇ ಪೂಜೆ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋದ್ರೆ ಆಗುತ್ತೆ ಅಂತೇಳಿ ರೆಡಿ ಮಾಡ್ಕೊಳ್ತಿದ್ದೆ. ಹಸ್ಬೆಂಡ್ ನೆಲ ಎಲ್ಲ ಒರೆಸಿದ್ರು ಪಾಪ. ಮನೇಲಿದ್ದರೆ ಚಿಕ್ಕ ಪುಟ್ಟ ಹೆಲ್ಪ್ ಎಲ್ಲ ಮಾಡ್ತಾರೆ ಅವರು ಕೂಡ ನನಗೆ. ಆದರೆ ಪಾಪನ ಇಟ್ಕೊಂಡು ಮಾಡೋದು ಸ್ವಲ್ಪ ಕಷ್ಟನೇ. ಈಗಂತೂ ತುಂಬ ಫಾಸ್ಟಾಗಿ ನಡೆಯೋಕ್ಕೆ ಹೋಗಿ ಮೇಲ್ಗಡೆ ಅದನ್ನು ಬಿಟ್ಟು ಆಟ ಆಡ್ಕೊತ ಇರು ಅಂದರೆ ಫಾಸ್ಟ್ ಫಾಸ್ಟಾಗಿ ನಡೆಯೋಕ್ಕೆ ಹೋಗಿ ಬಿದ್ದುಬಿಡ್ತಾನೆ ಅಂತ ಅವನ್ನ ಕೂರಿಸ್ಕೊಂಡೆ ಅಡುಗೆ ಮಾಡ್ಕೊಬೇಕು. ಇಲ್ಲಾಂದರೆ ತುಂಬ ತಲಹರಟೆ ಮಾಡ್ತಾನಲ್ವ. ಹಾಗಾಗಿ ಅಡುಗೆ ಅಂತೂ ಮಾಡೋಕ್ಕೆ ಬಿಡೋಲ್ಲ. ಮಾಡೋಕ್ಕೆ ಸ್ಟಾರ್ಟ್ ಮಾಡೇ ಒಂದು ಅವರ್ ಆಯಿತು, ಒಂದು ನಿಮಿಷ ಕೂಡ ಬಿಡುವಿರಲ್ಲ, ಅಷ್ಟು ಕೆಲಸ ಕೊಡ್ತಾನೆ. ಅದನ್ನು ಹೇಳಿದೆ ಇದನ್ನು ಹೇಳಿದೆ ಅಂದ್ಕೊಂಡು. ಹಾಗಾಗಿ ಅವನ್ನ ಕೂರಿಸ್ಕೊಂಡೆ ಅಡುಗೆ ಮಾಡ್ತಾಯಿದ್ದೆ.
ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ತಲಹರಟೆ ಅಂದರೆ ಒಂದು ನಿಮಿಷ ಕೂಡ ಕೂರಿತ ಕೂರೋದಿಲ್ಲ. ಇವನ್ನ ಇಟ್ಕೊಂಡು ನಾನು ಅಡುಗೆ ಮಾಡ್ಕೊಬೇಕು. ಏನಾದರೂ ಹೇಳಿದರೆ ಅಳ್ತಾನೆ, ನಂಗೆ ಹೇಳ್ತೀಯ ನೀನು ಅಂತೇಳಿ. ಹಾಗಾಗಿ ಇವನ್ನ ಇಟ್ಕೊಂಡು ಅಡುಗೆ ಮಾಡ್ಕೊಳ್ತೇನೆ.
ಹಾಗೆ ಒಂದು ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀನಿ. ಸಿಂಪಲಾಗಿ ಕ್ಯಾಪ್ಸಿಕಮ್ ಪಲ್ಯ ಮಾಡ್ತಾಯಿದ್ದೀನಿ, ಅಂದರೆ ಬೇಗ ಕೂಡ ಆಗುತ್ತೆ ಅಂತೇಳಿ. ಯಾಕಂದರೆ ಮಕ್ಕಳಿರೋ ಮನೇಲಾದರೆ ಸ್ವಲ್ಪ ಅಡುಗೆ ಕೂಡ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅವ್ರನ್ನ ಆಟಾಡಿಸ್ಕೊಂಡು ಪ್ರತಿಯೊಂದು ಕೆಲಸ ಕೂಡ ನಾವು ಮಾಡ್ಕೊಬೇಕಾಗುತ್ತೆ. ಹಾಗಾಗಿ ನಾನು ಏನಿಲ್ಲ, ಇದಕ್ಕೆ ಸಿಂಪಲ್ಲಾಗಿ ಒಂದು 5 ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಹಾಗೆ ಒಂದು ಸ್ಲೈಟಾಗಿ ಈರುಳ್ಳಿ ಕೂಡ ಹೆಚ್ಚಿಟ್ಕೊಂಡು ಅದನ್ನು ಕೂಡ ಅಷ್ಟೇ, ಅದು ಬ್ರೌನ್ ಕಲರ್ ಬರೋವರೆಗೂ, ಅಂದರೆ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಇದು ಫ್ರೈ ಆದ ನಂತರ ಇದಕ್ಕೆ ಒಂದು 2 ಟೊಮೊಟೊ ಹಾಕ್ಕೊಳ್ತಿದ್ದೀನಿ.
ಬೇಕಾದರೆ ನೀವು ಇದಕ್ಕೆ ಹುಣಸೆಹಣ್ಣಿನ ರಸ ಕೂಡ ಹಾಕ್ಕೊಬೋದು, ಇನ್ನೂ ಟೇಸ್ಟಿಯಾಗಿರುತ್ತೆ. ನಾನು ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಿಲ್ಲ, ಆದರೆ ಕ್ಯಾಪ್ಸಿಕಮ್ ಹಾಕ್ತಿರೋದ್ರಿಂದ ಇದನ್ನು ಹಾಗೆ ಒಂದು 2ರಿಂದ 3 ನಿಮಿಷ ಹಾಗೆ ಎಣ್ಣೆಲೇ ಬೇಯಿಸ್ಕೊಳ್ತೀನಿ. ನೋಡಿ, ಈ ರೀತಿ ಬೆಂದಿದ್ರೆ ಸಾಕು. ಅಂದರೆ ಟೊಮೊಟೊ ಎಲ್ಲ ಹಸಿ ಹಸಿ ಸಿಗಬಾರ್ದು ಬಾಯಿಗೆ, ಆ ರೀತಿ ಚೆನ್ನಾಗಿ ಬೆಂದ್ಸ್ಕೊಂಡಾದ ನಂತರ ನಾನು ಇದಕ್ಕೆ ಕ್ಯಾಪ್ಸಿಕಮ್ನ ಹಾಕ್ಕೊಳ್ತಿದ್ದೀನಿ. ಕ್ಯಾಪ್ಸಿಕಮು ಅಷ್ಟೇ, ಅಂದರೆ ಎಣ್ಣೆಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಒಂದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 5ರಿಂದ 6 ನಿಮಿಷ ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ಅಂದರೆ ಚೆನ್ನಾಗಿ ಬೆಂದರೆ ಚೆನ್ನಾಗಿರುತ್ತೆ ಪಲ್ಯ ಕೂಡ ಟೇಸ್ಟಿಯಾಗಿ. ನೀವು ಬೇಕಿದ್ದಕ್ಕೆ ಕುರ್ಶಿಣಿ ಪುಡಿ ಸಿಗುತ್ತಲ್ವ, ಅದನ್ನು ಕೂಡ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಆದರೆ ಕುರ್ಶಿಣಿ ಪುಡಿ ಇರಲಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ಚೆನ್ನಾಗಿ ಬೆಂದಾದ ನಂತರ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಕೂಡ ತೋರಿಸ್ತಿದ್ದೀನಿ. ನಾನು ಇದಕ್ಕೆ ನೀವು ಹುಣಸೆಹಣ್ಣು ಹುಳಿ ಹಾಕ್ಕೊಂಡ್ರು ಕೂಡ ಇನ್ನೂ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಇನ್ನೂ ಒಂದು 2 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ತದನಂತರ ಇದಕ್ಕೆ ಸಾಂಬಾರು ಪುಡಿ, ಹಾಗೆ ಗರಂ ಮಸಾಲೆ ಪುಡಿ, ಹಾಗೆ ಅಚ್ಚ ಖಾರದ ಪುಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಖಾರಕ್ಕೆ ಬೇಕಾದರೆ ಹಾಕ್ಕೊಳ್ಳಿ. ಅಂದರೆ ಇದು ಅಷ್ಟೊಂದು ಖಾರ ಇಲ್ಲ ದಪ್ಪ ಮೆಣಸಿನ್ಕಾಯಿ, ಹಾಗಾಗಿ ನಾನು ಖಾರದ ಪುಡಿ ಹಾಕ್ಕೊಂಡು ಒಂದು ಅರ್ಧ ಚಿಟಿಕೆ ಆಗೋಷ್ಟು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಒಂದೊಂದು ಸರಿ ಚೆನ್ನಾಗಿ ಬೆಂದಿಲ್ಲ ಅಂದರೆ ನೀರನ್ನು ಹಾಕ್ಕೊಂಡ್ಬಿಟ್ಟು ಕೂಡ ಬೇಯಿಸ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಕೊಬ್ಬರಿ ಕೂಡ ತುರಿದು ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಮಸಾಲೆ ರುಬ್ಬಿ ಕೂಡ ಮಾಡ್ಕೊಬೋದು, ಟೊಮೊಟೊ ಅದನ್ನೆಲ್ಲ. ಅದು ಕೂಡ ತುಂಬ ರುಚಿಯಾಗಿ ಕೂಡ ಇರುತ್ತೆ, ಬೇಗ ಕೂಡ ಆಗುತ್ತೆ. ನನಗೆ ಪಾಪು ಇರೋದ್ರಿಂದ ಇದೇ ಸ್ವಲ್ಪ ಬೇಗ ಅನಿಸುತ್ತೆ. ಹಾಗಾಗಿ ಇದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಒಂದು 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದ ನಂತರ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕ್ಕೊಂಡು ಒಂದು 2 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ತೀನಿ. ಇಷ್ಟು ಬೇಗ ಇಷ್ಟು ಕ್ವಿಕ್ಕಾಗಿ ಕೂಡ ರೆಡಿ ಆಯಿತು ಪಲ್ಯ. ಹೀಗೆ ಚಪಾತಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಟೇಸ್ಟಿಯಾಗಿ ಕ್ವಿಕ್ಕಾಗಿ ಕೂಡ ಪಲ್ಯ ರೆಡಿ ಆಯಿತು. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಚಪಾತಿ ಕೂಡ ಮಾಡೋಣ ಅಂತ ಎಲ್ಲ ಕಲಿಸ್ಬಿಟ್ಟು ಎತ್ತಿಟ್ಕೊಂಡು ಲಟ್ಟಿಸೋಣ ಅಂತಿದ್ದೆ. ನೋಡಿ ಎಷ್ಟು ತಲಹರಟೆ ಮಾಡ್ತಾನೆ ಅಂದರೆ, ಆಲ್ರೆಡಿ ಎಲ್ಲ ಲಟ್ಸಿಟ್ಟಿದ್ದೆ, ಅದನ್ನೆಲ್ಲ ಕಿತ್ಬಿಟ್ಟಿದ್ದೆ. ಮತ್ತೆ ಲಟ್ಸೋಣ ಅಂತ ಇಟ್ಕೊಂಡು ಇಲ್ಲ ನಾನು ಲಟ್ಟಿಸ್ತೀನಿ ಅಂತ ಎತ್ಕೊಂಡ್ಬಿಟ್ಟಿದ್ದಾನೆ. ಏನು ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ, ಪ್ರತಿ ಸರಿನೂ ಹೀಗೆ ಮಾಡ್ತಾನೆ. ಉಳ್ಳೆ ಮಾಡಿಟ್ರೆ ಅದು ತಗೊಳ್ಳೋದು, ಲಟ್ಟಣಿಗೆ ಮೇಲೆ ಬೀಸೋದು, ಅದೇ ರೀತಿ ಮಾಡ್ತಿದ್ದ. ಸಾಕಾಯ್ತು ಇವ್ನು ಇಟ್ಕೊಂಡು ಅಂತೇಳಿ ಶೆಲ್ಫಿ ಮೇಲೆ ಉದ್ದೋಣ ಅಂದರೆ ಹಠ ಮಾಡ್ತಾನೆ, ಕೂರ್ಸು ಕೂರ್ಸು ಅಂತ. ಹಾಗಾಗಿ ಬೇಗ ಚಪಾತಿ ಕೂಡ ಮಾಡಿಕೊಂಡು ಕೂರಿಸ್ಕೊಂಡೆ. ನಾವು ಅವನು ಕೂಡ ಆಟ ಆಡೋಕ್ಕೆ ಬಿಟ್ಬಿಟ್ಟು ಬಂದು ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟೆ. ಅವನಿಗೂ ಕೂಡ ಸ್ನಾನ ಮಾಡಿಸ್ಬೇಕು. ಆ ಗೊಂಬೆ ಇರೋದ್ರಿಂದ ಸುಮ್ಮನೆ ಆಟ ಆಡ್ತಾನೆ ಅದ್ರ ಜೊತೆ ಅವನು ಕೂಡ.
ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ನಿಜವಾಗ್ಲೂ ಇವ್ನು ಇಟ್ಕೊಂಡು ಕೆಲಸ ಮಾಡಿಸ್ಕೆ ಸಾಕಾಗೋಯ್ತು. ಹುಣ್ಣಿಮೆ ಬೇರೆ, ಬೇಗ ಪೂಜೆ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವನು ಪೂಜೆ ಮಾಡೋಕ್ಕೆ ಬಿಡ್ತಿಲ್ಲ, ಹೀಗೆ ತಲಹರಟೆ ಮಾಡ್ತಿದ್ದಾನೆ. ನಂಗೆ ಬೇಡ ಅದು ಅಂತೇಳಿ ತೊಗೊಂಡಿದ್ದಾನೆ, ಅಳ್ತಾ ಇದ್ದಾನೆ ನೋಡಿ. ಬೇಕಾದ್ರೆ ಅವನು ಕಣ್ಣು ಹತ್ರ ಹಿಡಿತೀನಿ ನೋಡಿ, ಕಣ್ಣೀರೆಲ್ಲ ತುಂಬಿಟ್ಟಿದೆ. ಅಷ್ಟು ತಲಹರಟೆ. ಗೊಂಬೆ ಇದೆ, ಗೊಂಬೆ ಜೊತೆಗೆ ಆಟ ಆಡೋದಂತೆ. ಹಾಂ, ಬೇಡವಾ ನಿನಗೆ? ಬೇಡವಂತೆ ಟವಲ್ ಕೂಡ. ನೋಡಿ ಹಿಂಗೆಲ್ಲ ಹಿಂಸೆ. ಪೂಜೆಗೆ ಅಂತ ಎಲ್ಲ ಅಣಿ ಮಾಡಿಟ್ಟಿದ್ದೀನಿ, ಪೂಜೆ ಕೂಡ ಮಾಡ್ಕೊಬೇಕಿನ್ನು. ಹಿಂಗೆ ತಲಹರಟೆ ಮಾಡ್ತಾ ಇದ್ದಾನೆ.
ಮೊಬೈಲ್ ಬೇಕಾ? ನೀನು ಯಾರಿಗೆ ಹೇಳ್ತೀಯ ಮೊಬೈಲ್?
ಹಾಗೆ ಅವನು ಕೂಡ ಬಿಟ್ಟು ಪೂಜೆ ಸಾಮಾನೆಲ್ಲ ಬೆಳ್ಕೊಬೇಕಾಗಿತ್ತು. ಹಾಗಾಗಿ ಅವನಿಗೂ ಕೂಡ ಆಟಾಡಿಸ್ಕೊಳ್ತಾ TV ಹಾಕ್ಬಿಟ್ಟು ಅವನು ಕೂಡ ನೋಡ್ಕೊಳ್ತಾನೆ. ಪ್ರತಿಯೊಂದು ಕೂಡ ಕೆಲಸ ಮಾಡ್ಕೊಬೇಕಾಯ್ತು. ದೇವ್ರ ಸಾಮಾನೆಲ್ಲ ತೊಳಿಬೇಕಾಗಿತ್ತು. ನಾನು ತೊಳೆದು ಹುಣಸೆಹಣ್ಣು ರಂಗೋಲಿ ಹಾಕಿಬಿಟ್ಟೆ. ವಾಶ್ ಮಾಡ್ತೀನಿ, ಯಾವುದೇ ರೀತಿ ಬೇರೆ ಏನು ಯೂಸ್ ಮಾಡಲ್ಲ. ಹಾಗಾಗಿ ಬೇಗ ಬೇಗ ತೊಳ್ಕೊಂಡು ಪೂಜೆ ಮಾಡೋಣ. ಅವನಿಗೂ ಕೂಡ ಕಾರ್ಟೂನ್ ಹಾಕ್ಬಿಟ್ಟು ಬಿಟ್ಬಿಟ್ಟು ಬಂದೆ. ಅವನು ಸ್ವಲ್ಪ ಹೊತ್ತು ನೋಡ್ತಾನೆ, ಅದು ಅಡ್ವರ್ಟೈಸ್ ಬಂದ ತಕ್ಷಣ ಅಮ್ಮ ಅಮ್ಮ ಅಂತ ಕರೀತಿದ್ದ. ಹಾಗಾಗಿ ಅವನು ಕೂಡ ನೋಡ್ಕೊಳ್ತಾನೆ. ಪ್ರತಿಯೊಂದು ಕೆಲಸನೂ ಮಾಡ್ಕೊಬೇಕಲ್ವ. ಹಾಗೆ ಪೂಜೆ ಬೇಗ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಣ. ಹಂಗಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕೂಡ ಏನು ಕೆಲಸ ಮಾಡಿದರೂ ಕೂಡ ಪಾಪು ಇರೋದ್ರಿಂದ ಸ್ವಲ್ಪ ಡಿಲೇನೇ ಆಗುತ್ತೆ. ನಾವು ಎಷ್ಟು ಬೇಗ ಕೆಲಸ ಮಾಡ್ತೀವಿ ಅಂದರೆ ಹಾಗೆ ಅಂದ್ಕೊಳ್ತೀವಿ. ಪ್ರತಿಯೊಂದು ಮನೇಲೂ ಪಾಪು ಇದ್ದರೆ ಎಷ್ಟು ಬೇಗ ಕೆಲಸನೂ ಆಗೋದಿಲ್ಲ ಅಂತಲೂ ಗೊತ್ತಿದೆ. ಹಾಗೆ ಉದಿಸ್ಲೆಲ್ಲ ತೊಳೆದ್ಬಿಟ್ಟು ಅರ್ಶಿನ ಕುಂಕುಮ ಹಚ್ಚೋಣ ಅಂತ ಬಂದೆ. ನೋಡಿ, TV ಹಾಕ್ಬಿಟ್ಟು ಬಂದರು, ಅಲ್ಲೂ ಬಿಟ್ಬಿಟ್ಟು ಬಂದು ಉದಿಸ್ಲಿಕ್ಕೆ ಅರ್ಶಿನ ಕುಂಕುಮ ಹಚ್ತೀನಿ ಅಂತ ಅದನ್ನು ಎಸೆಯೋದು ಬಿಸಾಕೋದು ಎಲ್ಲ ಮಾಡ್ತಿದ್ದ. ಚಲ್ಬಾರ್ದು ಪುಟ್ಟ ಅಂತ ಹೇಳ್ತಾ ಇದ್ದೆ. ನಂಗೆ ಕೊಡು ಅಂತ ತುಂಬ ಹಠ ಮಾಡ್ತಿದ್ದ. ರಂಗೋಲಿ ಕೂಡ ಹಾಕಕ್ಕೆ ಬಿಡಲ್ಲ. ನಾನೇನಾದ್ರು ರಂಗೋಲಿ ಹಾಕ್ಬಿಟ್ಟು ಬಂದರೆ ಅದ್ರ ಮೇಲೆ ತುಳಿಯೋದು, ಅದನ್ನು ಅಳಿಸೋದು ಪ್ರತಿ ಸರಿನೂ ಹೀಗೆ ಮಾಡ್ತಾನೆ. ಹಾಗಾಗಿ ನಾನು ಉದಿಸ್ಲೆ ರಂಗೋಲಿ ಹಾಕ್ತಿದ್ದಿಲ್ಲ, ವಿಭೂತಿ ಹಚ್ತಾ ಇದ್ದೆ. ಅಮ್ಮ ಅಮ್ಮ ಕೊಡು ಅಂತಿದ್ದ. ಹಂಗಾಗಿ ಅದು ಬಿದ್ದುಬಿಟ್ರೆ ಚಲ್ಲೋಗ್ಬಿಡುತ್ತೆ ಅಂತ ಹೇಳಿ ಸಿಂಪಲಾಗಿ ಚಿಕ್ಕದಾಗಿ ಒಂದು ರಂಗೋಲಿ ಕೂಡ ಹಾಕ್ಕೊಂಡೆ. ರಂಗೋಲಿ ಹಾಕಿನೂ ಪೂಜೆ ಮಾಡೋದ್ರೊಳಗಡೆನೆ ಮೆಟ್ಲು ಇಳಿಯೋಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಒಂದು ನಿಮಿಷ ಕೂಡ ಹೊರಗಡೆ ಬಿಡೋಂಗಿಲ್ಲ ಅವನ್ನ. ಹಾಗಾಗಿ ಎನಿ ಟೈಮ್ ನಾನು ವುಡನ್ ಶೀಟ್ ಹಾಕಿ ಇಟ್ಟಿರ್ತೀನಿ. ಅವನಿದ್ರೆ ಹೋಗ್ಬಿಡ್ತಾನೆ ಕೆಳಗಡೆ. ನೋಡಿ, ಆಲ್ಮೋಸ್ಟ್ ಅಲ್ಲಿ ಹಾಕಿರೋ ರಂಗೋಲಿ ಒಂದು 5 ನಿಮಿಷ ಕೂಡ ಇರಲ್ಲ, ಬೇಗ ಅಳಿಸ್ಬಿಡ್ತಾನೆ. ಹಾಗಾಗಿ ಅವನ್ನ ಕೂಡ ನಿಭಾಯಿಸ್ಕೊಂಡು ಕೆಲಸ ಮಾಡೋಕ್ಕೆ ಸಾಕಾಗೋಗುತ್ತೆ. ಉದಿಸ್ಲು ಪೂಜೆ ಕೂಡ ಮುಗಿಸ್ಕೊಂಡೆ, ಹಾಗೆ ದೇವ್ರ ಪೂಜೆ ಕೂಡ ಮುಗಿಸ್ಕೊಂಡೆ.
ಪೂಜೆನೂ ಮುಗಿಸ್ಕೊಂಡೆ, ಅವನಿಗೂ ಕೂಡ ರೆಡಿ ಮಾಡಿದೆ. ಹಾಯ್ ಹೇಳು ಬಂಗಾರ.
ಬಾ ಅಮ್ಮ ಹೊರಗಡೆ ಹೋಗೋಣ ಅಂತ ಹಠ ಮಾಡ್ತಾಯಿದ್ದ. ಮಳೆ ಬೇರೆ ಬರಂಗಾಗಿದೆ, ಪಾಪ ಹೋಗೋದು ಬೇಡ ಅಂತ ಹೇಳ್ತಿದ್ದೆ. ಇಲ್ಲ ಹೋಗೋಣ ಬಾ ಅಂತ ತುಂಬ ಹಠ ಮಾಡ್ತಿದ್ದ. ಒಂತಲ್ಲಿ ನಿಲ್ತಿದ್ದಿಲ್ಲ, ಬಾ ಕೆಳಗಡೆ ಹೋಗೋಣ ಅಂತಿದ್ದ. ಅದಕ್ಕೆ ಸೈಕಲಲ್ಲಿ ಆಟ ಆಡೋಣ ಏನೋ ಒಂದು ಹೇಳಿ ಸಮಾಧಾನ ಮಾಡ್ತಾಯಿದ್ದೆ. ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ರೆಡಿ ಆಗೋಣ ಅಂದ್ಕೊಂಡ್ರೊಳಗೆ ಮಳೆ ಬರೋಂಗಾಗಿತ್ತು. ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡೋಣ ಅಂತಿದ್ದೆ. ಅವನ್ನ ಕೂಡ ಆಟ ಆಡಿಸ್ಕೊಳ್ತಾನೆ ಕೂರಿಸ್ಕೊಂಡಿದ್ದೆ. ಆ ಗೊಂಬೆ ಜೊತೆಗೆ ಆಟ ಆಡ್ತಿರ್ತಾನೆ ಸುಮ್ಮನೆ, ಹಾಗಾಗಿ ಅದರಲ್ಲೇ ಆಟ ಆಡಿಸ್ಕೊಳ್ತಾ ಕೂತಿದ್ದೆ. ಸರಿ ಹೊರಡೋಣ ಅನ್ನೋಷ್ಟ್ರೊಳಗಡೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ತುಂಬ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇನ್ನೇನು ದೇವಸ್ಥಾನಕ್ಕೆ ಹೋಗಬೇಕು, ಅದು ಬೇರೆ ಗುರುಪೂರ್ಣಿಮೆ ಹುಣ್ಣಿಮೆ ಎಲ್ಲ ಇವತ್ತು ಸಾಯಿಬಾಬಾ ದೇವಸ್ಥಾನ ವಿಶೇಷ ಪೂಜೆ ಕೂಡ ಇರುತ್ತೆ. ಹಾಗಾಗಿ ಬೇಗ ಹೋದರೆ ಅಷ್ಟೊಂದು ಜನ ಇರಲ್ಲ. ಮಧ್ಯಾಹ್ನ ಒಂದು 3 ಗಂಟೆ ಆಗಿತ್ತು, ಅಷ್ಟ್ರಲ್ಲಿ ಹೋಗೋಣ ಅಂದ್ಕೊಂಡೆ.
ದೇವಸ್ಥಾನಕ್ಕೆ ಹೊರಡೋಣ ಅನ್ಕೊಂಡೆ, ಅಷ್ಟರೊಳಗಡೆ ಇಷ್ಟೊಂದು ಜೋರಾಗಿ ಮಳೆ ಬರಕ್ಕೆ ಸ್ಟಾರ್ಟ್ ಆಯ್ತು. ನೋಡ್ಬೇಕು, ಮಳೆ ನಿಂತಾದ್ಮೇಲೆ ದೇವಸ್ಥಾನಕ್ಕೆ ಹೊರಡ್ಬೇಕು.
ಆದರೆ ಮಳೆ ಬೇರೆ ಜಾಸ್ತಿ ಆಯಿತು, ಅದಕ್ಕೆ ಇನ್ನೇನು ಬೇಡ ನೈಟ್ ಹೋದ್ರೆ ಆಗುತ್ತೆ.
ನೋಡೋಣ, ಮಳೆ ಇಷ್ಟೊತ್ತಿಗೆ ನಿಲ್ಲತ್ತೆ ಅಂತ ಹೇಳಿ. ತುಂಬಾ ಜೋರಾಗಿ ಬರ್ತಿದೆ ಮಳೆ ಮಾತ್ರ. ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆದ್ವಿ, ಆದ್ರೆ
ಇನ್ನೇನು ಪಾಪು ಕರ್ಕೊಂಡಂತೂ ಈ ಮಳೇಲಿ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ. ಹಾಗಾಗಿ ಅವನಿಗೆ ಸ್ವಲ್ಪ ಮಲಗಿಸ್ಬಿಟ್ರೆ ಮಲ್ಕೊಳ್ತಾನೆ ಅಂಥೇಳಿ ಮಲಗಿಸೋಣ ಅಂತ ಅಂದ್ಕೊಂಡು ಮಲಗಿಸಿ ಎದ್ದಾದ ನಂತರ ಒಂದು 7 ಗಂಟೆ ಆಗುತ್ತೆ, ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿ ಹೊರಟ್ವಿ. ಕೆಳಗಡೆ ರೂಮ್ ಅಕ್ಕನೂ ಬರ್ತಾರೆ ಅಂದರು. ಹಾಗಾಗಿ ಅವ್ರಿಗೋಸ್ಕರ ಅವ್ರ ಮನೇಲೇ ವೆಯ್ಟ್ ಮಾಡ್ತಿದ್ದೆ. ನಾನು ಹೇಳಿದ್ದಿಲ್ವಾ, ಬೆಳಗ್ಗೆ ಅಷ್ಟೊಂದೇನು ರಶ್ ಇರಲ್ಲ, ಸಂಜೆ ಆಗ್ತಾ ಆಗ್ತಾ ತುಂಬ ರಶ್ ಇತ್ತು. ರಶ್ ಇತ್ತಲ್ವ, ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು ಪಾಪುನ ಕರ್ಕೊಂಡು ಹೋಗೋಕ್ಕೆ. ಪಾಪು ಬೇರೆ ಬಿದ್ದುಬಿಟ್ಟು ತಲೆಗೆ ಬೇರೆ ಏಟು ಮಾಡ್ಕೊಂಡಿದ್ದ. ಆದರೆ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳಿದ್ದೆ ಅಂತೇಳಿ ಹೋಗಲೇಬೇಕು ಅಂತೇಳಿ ಹೊರಟ್ವಿ. ನೋಡಿ ಎಷ್ಟು ಜನ ಅಂದರೆ ನಿಜವಾಗ್ಲೂ ತುಂಬ ರಶ್ ಆಗಿಬಿಟ್ಟಿತ್ತು. ದೇವ್ರ ದರ್ಶನ ಪಡೆಯೋಕ್ಕಾಗುತ್ತೋ ಇಲ್ವೋ ಅಂದ್ಕೊಂಡಿದ್ವಿ. ದೇವಸ್ಥಾನಕ್ಕೆ ಹೋಗೋಷ್ಟ್ರೊಳಗೆ 7 ಗಂಟೆ ಆಗೋಗ್ಬಿಟ್ಟಿತ್ತು. ನಾವು ನೋಡಿ ಎಷ್ಟು ರಶ್ ಇದೆ. ಒಂದು ಕಡೆ ಗಂಡು ಮಕ್ಕಳು ಬಿಡ್ತಿದ್ರು, ಒಂದು ಕಡೆ ಹೆಣ್ಮಕ್ಳು ಬಿಡ್ತಿದ್ರು. ಆದರೂ ಇಷ್ಟೊಂದು ರಶ್ ಇತ್ತು. ಇವತ್ತು ಬೇರೆ ಗುರುಪೂರ್ಣಿಮಾ ಹುಣ್ಣಿಮೆ ಆಗಿರೋದ್ರಿಂದ ಸಾಯಿಬಾಬಾ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಕೂಡ ಇರುತ್ತೆ ಅಂತ ಹೇಳಿದ್ನಲ್ವ. ಹೋಮ ಹವನ ಎಲ್ಲ ಬೆಳಗ್ಗೆನೇ ಆಗೋಗಿತ್ತು. ಪಲ್ಲಕ್ಕಿ ಕೂಡ ಅಷ್ಟೇ ಮೆರವಣಿಗೆ ತಗೊಂಡು ಹೋಗಿದ್ರಂತೆ, ಇನ್ನೂ ಬಂದಿರಲಿಲ್ಲ. ಹಾಗಾಗಿ ಪ್ರಸಾದ ಕೂಡ ರೆಡಿ ಮಾಡ್ತಾಯಿದ್ರು. ಬೆಳಗ್ಗೆಯಿಂದನೂ ಪ್ರಸಾದ ಇತ್ತು, ನಾವು ಈವ್ನಿಂಗ್ ಹೋಗಿದ್ದೀವಿ ಅಷ್ಟೇ. ತುಂಬ ತುಂಬ ರಶ್ ಇತ್ತು, ನೀವೇ ನೋಡ್ಬೋದು, ನಾನು ತೋರಿಸ್ತೀನಿ. ಅದರಲ್ಲೇ ದೇವ್ರ ದರ್ಶನ ಕೂಡ ಪಡೆದು ಬಿಟ್ಟು ಬಂದ್ವಿ. ದೇವ್ರ ದರ್ಶನ ಪಡೆಯೋಷ್ಟ್ರೊಳಗಡೆ ಕರೆಂಟ್ ಕೂಡ ಹೋಗ್ಬಿಡ್ತು ಬೇಗ. ಹಾಗಾಗಿ ಪಾಪು ಇರೋದ್ರಿಂದ ದೇವ್ರ ದರ್ಶನ ಪಡಿಬೇಕು ಅಂದಮೇಲೆ ಅರ್ಧಕ್ಕೆ ಹೋಗ್ಬಾರ್ದಲ್ವ, ಅದೆಷ್ಟರ ಕಷ್ಟ ಆಗಲಿ ದೇವ್ರ ದರ್ಶನ ಪಡೆಯೋಣ ಅಂತೇಳಿ ಹೊರಟ್ವಿ. ನೋಡಿ, ನಾನು ಹೇಳಿಲ್ವಾ, ದೇವ್ರ ದರ್ಶನ ಪಡೆಯೋಕ್ಕೆ ಹೋಗಬೇಕು ಅನ್ನೋಷ್ಟರಲ್ಲೇ ಕರೆಂಟ್ ಕೂಡ ಹೋಗ್ಬಿಡ್ತು. ಹಾಗಾಗಿ ಅಲ್ಲೇ ವೆಯ್ಟ್ ಮಾಡ್ತಿದ್ವಿ, ಕರೆಂಟ್ ಬಂದಾದಮೇಲೆ ದೇವ್ರ ದರ್ಶನ ಪಡ್ಕೊ ಅಂದರೆ ತುಂಬ ರಶ್ ಇತ್ತಲ್ವ, ಬೇಗ ಬೇಗ ಬಿಡ್ತಾ ಇರಲಿಲ್ಲ, ಕತ್ತಲೆ ಬೇರೆ ಆಗಿತ್ತು. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಹೋಗ್ತಾಯಿದ್ರು ಎಲ್ಲರೂ ಕೂಡ. ಹಾಗೆ ದೇವ್ರ ದರ್ಶನ ಕೂಡ ಸಿಕ್ತು, ತುಂಬ ಖುಷಿ ಆಯಿತು. ನಾನು ಮುಂಚೆನೂ ಸುಮಾರು ಸರಿ ಬರ್ತಾಯಿದ್ದೆ ಸಾಯಿಬಾಬಾ ದೇವಸ್ಥಾನಕ್ಕೆ. ಪಾಪು ಆದಮೇಲೆ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ದೇವ್ರ ದರ್ಶನ ದೇವಸ್ಥಾನಕ್ಕೆ ಬರೋದಕ್ಕೆ ಕೂಡ. ಯಾಕಂದರೆ ಹುಷಾರಿರಲ್ಲ ಕೆಲವು ಸರಿ ಪಾಪುಗೆ. ವಾರದಲ್ಲಿ ಒಂದು 2 ಸರಿ ಅಂತೂ ಬಂದು ಹೋಗ್ತಿದ್ದೆ ದೇವಸ್ಥಾನಕ್ಕೆ. ಈಗ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ಹೋಗೋದ. ಮಂತಲ್ಲಿ ಒಂದು 2 ಟೈಮ್ಸ್ ಅಂತೂ ಹೋಗಿ ಬರ್ತೀನಿ. ದೇವ್ರ ದರ್ಶನ ಪಡೆಯೋಷ್ಟ್ರೊಳಗಡೆ ಕರೆಂಟ್ ಕೂಡ ಬಂತು. ಹಾಗೆ ದೇವ್ರ ದರ್ಶನ ಪಡೆದು ಮಂಗಳಾರತಿ ಎಲ್ಲ ತೊಗೊಂಡು ಹೊರಗಡೆ ಬಂದ್ವಿ. ನೋಡಿ ಎಷ್ಟು ರಶ್ ಇದೆ ಅಂದರೆ ನಿಜವಾಗ್ಲೂ ತುಂಬ ರಶ್ ಇದೆ, ತುಂಬ ನೂಕಾಟ ಇತ್ತು ಕೂಡ. ಬೆಳಗ್ಗೆ ಆಗಿದ್ರೆ ಇಷ್ಟೊಂದೇನು ರಶ್ ಇರಲ್ಲ, ಯಾಕೆಂದರೆ ಅಷ್ಟೊಂದು ಜನ ಇರಲ್ಲ, ಎಲ್ಲ ಡ್ಯೂಟಿ ಮುಗಿಸ್ಕೊಂಡು ಸಂಜೆ ಟೈಮೇ ದೇವ್ರ ದರ್ಶನ ಪಡೆಯೋಕ್ಕೆ ಬರ್ತಾರಲ್ವ, ಹಾಗಾಗಿ ತುಂಬ ರಶ್ ಕೂಡ ಇತ್ತು. ಅಂತೂ ಇಂತೂ ದೇವ್ರ ದರ್ಶನ ಪಡ್ಕೊಂಡು ಪಲ್ಲಕ್ಕಿ ಕೂಡ ಉತ್ಸವ ಮೆರವಣಿಗೆ ಹೋಗುತ್ತಲ್ಲ, ಅದು ಕೂಡ ಬರುತ್ತೆ ಅಂತ ಹೇಳ್ತಾಯಿದ್ರು. ನೋಡ್ಬೋದು ನೀವೇ ದೇವ್ರ ದರ್ಶನ ಕೂಡ ಎಷ್ಟು ಚಂದ ಅಲಂಕಾರ ಮಾಡಿದ್ರು ದೇವ್ರಿಗೂ ಕೂಡ ಅಂತ.
ದೇವ್ರ ದರ್ಶನ ಎಲ್ಲ ಪಡ್ಕೊಂಡು ಹೊರಗೆ ಬಂದ್ವಿ. ಹಾಗೆ ಪ್ರಸಾದ ಕೂಡ ರೆಡಿ ಮಾಡ್ತಿದ್ದು. ಪ್ರಸಾದಕ್ಕೋಸ್ಕರ ಒಂದು 10 ನಿಮಿಷ ವೆಯ್ಟ್ ಮಾಡಿ ರೆಡಿ ಆಗ್ತಿದೆ ಅಂತ ಎಲ್ಲರಿಗೂ ಅನೌನ್ಸ್ ಮಾಡಿದರು. ಹಾಗಾಗಿ ಪ್ರಸಾದಕ್ಕೆ ಅಂತ ಕೂಡ ವೆಯ್ಟ್ ಮಾಡ್ತಾಯಿದ್ವಿ. ಪಾಪು ಕೂಡ ಹಣೆಗೆ ಏಟ್ ಮಾಡ್ಕೊಂಡಿದ್ದ, ಅವನು ತುಂಬ ಅಳ್ತಾ ಇದ್ದ. ಅವನು ಕೂಡ ಸಮಾಧಾನ ಮಾಡ್ಕೊಳ್ತಾನೆ. ಅಂದರೆ ಬಂದಿದ್ದು ದೇವಸ್ಥಾನಕ್ಕೆ, ಅದು ಅದೃಷ್ಟ ಪ್ರಸಾದ ಸಿಗೋದು ಕೂಡ. ಹಾಗಾಗಿ ಪರವಾಗಿಲ್ಲ ಅಂತ ಒಂದು 10 ನಿಮಿಷ ಕೂಡ ವೆಯ್ಟ್ ಮಾಡ್ತಿದ್ದೆ. ಕೆಳಗಡೆ ಮನೆ ಪಾಪು ಕೂಡ ಅವನ್ನ ಆಟ ಆಡಿಸ್ತಿದ್ಲು, ಹಾಗಾಗಿ ಸುಮ್ಮನೆ ಇದ್ದ. ಅಷ್ಟರೊಳಗೆ ಪಲ್ಲಕ್ಕಿ ಕೂಡ ಮೆರವಣಿಗೆ ಹೋಗಿತ್ತಲ್ಲ, ಅದು ಕೂಡ ದೇವಸ್ಥಾನಕ್ಕೆ ಬಂತು. ಪೂರ್ಣಿಮಾ ಹುಣ್ಣಿಮೆ ವ್ಲಾಗ್ ಇದಾಗಿತ್ತು. ಇದಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತೀರಿ. Thank you for watching.